ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ಬೆಳಗ್ಗೆನೇ ತಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಶ್ರೇಯುಗೆ ಇವತ್ತು ಪಡ್ಡು ಮಾಡಿಕೊಟ್ಟಿದ್ದೆ. ಅವನಿಗೆ ಪಡ್ಡು ಅಂದರೆ ತುಂಬಾ ಇಷ್ಟ. ಮಸಾಲ ಪಡ್ಡು ಮಾಡಿಕೊಟ್ರೆ ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾನೆ. ಅದಕ್ಕೆ ಇವತ್ತು ಪಡ್ಡು ಮಾಡಿಕೊಡು ಅಂತ ಹೇಳ್ತಿದ್ದ, ಅದಕ್ಕೆ ಪಡ್ಡು ಮಾಡಿದ್ದೆ. ಹಾಗೆ ನಮ್ಮ ಮನೆಯವ್ರು ಕೂಡ ಡ್ಯೂಟಿ ಹೋಗಿದ್ದಾರೆ. ನನ್ನ ಮಗಳಿಗೆ ಸ್ವಲ್ಪ ಕೋಲ್ಡೆಲ್ಲ ಆಗಿತ್ತು, ಸ್ವಲ್ಪ ಇವಾಗ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಎಲ್ರಿಗೂ ಕೂಡ ಕೋಲ್ಡ್ ಆಗಿತ್ತು ಮನೆಯಲ್ಲಿ. ಹಾಗೆ ಶ್ರೇಯುಗೆ ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ ನಾನು ಕೂಡ ವ್ಲಾಗೆಲ್ಲ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ನಾನು ವ್ಲಾಗ್ ಮಾಡ್ತಾ ಕೂತ್ರೆ ಅವನಿಗೆ ಓದಿಸೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತೇಳಿ ವ್ಲಾಗೆಲ್ಲ ಮಾಡಿರಲಿಲ್ಲ. ಇನ್ನು ಪೂಜೆ ಮುಗಿಸ್ಕೊಂಡು ಅಡುಗೆ ಮಾಡಬೇಕು. ಸಾಂಬಾರು ಕೂಡ ಇವಾಗಲೇ ಮಾಡ್ಕೋತೀನಿ. ಏನಕ್ಕೆ ಅಂದರೆ ನನಗೆ ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡೋದು ಅಥವಾ ಸಂಜೆ ಸಾಂಬಾರು ಮಾಡೋದು ಅಂದರೆ ಅದೇನು ಇಷ್ಟನೇ ಆಗಲ್ಲ. ಬೆಳಿಗ್ಗೆನೇ ಸಾಂಬಾರು ಮಾಡಿಟ್ಕೊಂಡ್ರೆ ಮಧ್ಯಾಹ್ನ ಮೇಲೆ ಫ್ರೀ ಆಗಿರ್ಬೋದಲ್ಲ ಅಂತ.
ತಮ್ನೇನಲ್ಲಿ ನೋಡಿರೋ ಹಾಗೆಯೇ ಆ ಜಾಯ್ಲುಕಾಸಲ್ಲಿ ಈಸಿ ಗೋಲ್ಡ್ ಪರ್ಚೇಸ್ ಸ್ಕೀಮ್ ಯಾವ ಥರ ಇರುತ್ತೆ ಏನು ಅಂತೇಳಿ ಇವತ್ತು ತಿಳಿಸ್ಕೊಡ್ತೀನಿ. ಇವಾಗಂತೂ ಚಿನ್ನ ದಿನ ದಿನ ದಿನಕ್ಕೆ ರೇಟ್ ಆಗ್ತಾನೆ ಇದೆ, ಪ್ರತಿದಿನ ರೇಟ್ ಜಾಸ್ತಿ ಆಗ್ತಾನೆ ಇದೆ. ಇಂಥ ಟೈಮಲ್ಲಿ ನಾವು ಜಾಯ್ಲುಕಾಸಲ್ಲಿ ಅಥವಾ ಇನ್ಯಾವುದೋ ಬೇರೆ ಸ್ಕೀಮಲ್ಲಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ತಪ್ಪೇನೂ ಅನಿಸೋದಿಲ್ಲ. ಚಿನ್ನ ಅಂದರೆ ಬರೀ ಒಡವೆ ಹಾಕ್ಕೊಳ್ಳೋದು ಅಥವಾ ಬರೀ ಶೃಂಗಾರಕ್ಕೆ ಮಾತ್ರ ಅಲ್ಲ. ಚಿನ್ನ ಒಂಥರ ಆಪತ್ಕಾಲದಲ್ಲಿ ಆಪತ್ ಬಾಂಧವ ಇದ್ದಾಗೇನೆ. ಯಾಕಂದರೆ ನಮಗೆ ಏನೋ ಆರೋಗ್ಯದಲ್ಲಿ ಏನೋ ತೊಂದರೆ ಆಗಿದೆ ಅಥವಾ ಇನ್ನೇನೋ ಹಣಕಾಸಿನ ತೊಂದರೆ ಆಗಿದೆ ಅಂತ ಹೇಳಿದಾಗ ಬೇರೆಯವ್ರ ಮುಂದೆ ಕೈ ಚಾಚುವಂಥ ಪರಿಸ್ಥಿತಿ ಇರೋದಿಲ್ಲ ಚಿನ್ನ ಇದ್ದರೆ. ಯಾಕಂದರೆ ನಮಗೆ ಅದು ಕೈ ಹಿಡಿಯುತ್ತೆ. ಈಗ ಆಪತ್ ಕಾಲದಲ್ಲಿ ಚಿನ್ನ ಕೈ ಹಿಡಿಯುತ್ತೆ. ಅದಕ್ಕೋಸ್ಕರ ಸ್ವಲ್ಪನಾದರೂ ನಮ್ಮ ಕೈಲಾದಷ್ಟಾದರೂ ನಾವು ಚಿನ್ನವನ್ನು ಕೂಡಿಟ್ಕೋಬೇಕಾಗುತ್ತೆ. ಹೀಗಿರುವಾಗ ನಮ್ಮಂಥವ್ರಿಗೆ ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದೇ ಸರಿ ಚಿನ್ನದ ಮೇಲೆ ಇವಾಗ 2 ಲಕ್ಷ 3 ಲಕ್ಷ ಒಂದೇ ಸರಿ ಇನ್ವೆಸ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದು ಈ ಟೈಮಲ್ಲಿ ಚಿನ್ನದ ರೇಟ್ ಅಂದರೆ 10 ಗ್ರಾಮಿಗೆ 80,000 90,000 ಈ ಥರ ಇದೆ. ಈಗಿರುವಾಗ ನಾವು ಒಂದೇ ಸರಿ ಅಮೌಂಟನ್ನು ತಗೊಂಡೋಗಿ ಚಿನ್ನದ ಮೇಲೆ ಹಾಕೋದಕ್ಕೆ ಆಗಲ್ಲ. ನಾನು ಜಾಯ್ಲುಕಾಸ್ ಬಗ್ಗೆನೇ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಜಾಯ್ಲುಕಾಸಲ್ಲೇ ನಾನು 2016 ಸ್ಟಾರ್ಟ್ ಮಾಡಿರೋದು. ಅಂದರೆ 10 ಮಂತ್ಸ್ ಇರುತ್ತೆ. ಇದು ನಂದು ಫೋರ್ತು ಅಥವಾ ಫಿಫ್ತ್ ಟೈಮ್ ಅನಿಸುತ್ತೆ. ಇದು ಕೂಡ ಇವಾಗ ಮುಗಿತಾ ಬಂದಿದೆ, ಇನ್ನು 1 ಮಂತ್ ಮಾತ್ರ ಇದೆ. ತೋರಿಸ್ತೀನಿ ನೋಡಿ. ಲಾಸ್ಟ್ ಜುಲೈಯಲ್ಲಿ ಕಟ್ಟಿರೋದಿದು, ಸ್ಟಾರ್ಟ್ ಮಾಡಿರೋದು ಲಾಸ್ಟ್ ಜುಲೈಯಲ್ಲಿ 7 ಅಂತ ಇದೆ. ಲಾಸ್ಟ್ ಜುಲೈ 24ರಲ್ಲಿ ಸ್ಟಾರ್ಟ್ ಮಾಡಿರೋದು. 10 ಮಂತ್ಸು ಇನ್ನೇನು ಮುಗಿತಾ ಬಂತು. ನೆಕ್ಸ್ಟ್ ಮಂತು ಫೋರ್ತ್ಗೆಲ್ಲ ಇದು ಕಂಪ್ಲೀಟ್ ಆಗುತ್ತೆ. 10 ಮಂತ್ಸು ಕಟ್ಟೋದಿರುತ್ತೆ. ಆಮೇಲೆ ಇದು ಯಾವ ಥರ ಬೆನಿಫಿಟ್ ಇದೆ, ಹೇಗಿದೆ ಅಂತೇಳಿ ತಿಳಿಸ್ಕೊಡ್ತೀನಿ. ಇದನ್ನು ಆನ್ಲೈನಲ್ಲಿ ಕೂಡ ಮಾಡ್ಬೋದು ಪೇಮೆಂಟನ್ನು, ಆ ಥರ ಏನು ತೊಂದರೆ ಆಗಲ್ಲ. ಸ್ಟಾರ್ಟಿಂಗಲ್ಲಿ ಇದು ಮಾಡಿರೋದು, ಅದಾದ ನಂತರ ಎಲ್ಲ ಬ್ಲ್ಯಾಂಕಲ್ಲಿದೆ. ಏನಕ್ಕೆ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿರೋದಲ್ಲ, ಅದಕ್ಕೆ ಎಂಟ್ರಿ ಮಾಡೋದಕ್ಕಾಗಲ್ಲ ಆನ್ಲೈನ್ ಪೇಮೆಂಟ್ ಆಗಿರೋದಕ್ಕೋಸ್ಕರ. Purchase scheme starting from 1000 rupees, 1000 ರುಪೀಸಿಂದ ನಾವು ಸ್ಟಾರ್ಟ್ ಮಾಡ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ನಾವು 2016ರಲ್ಲಿ ಪರ್ಚೇಸ್ ಮಾಡುವಾಗ 3000ಇಂದ ಸ್ಟಾರ್ಟ್ ಮಾಡಿರೋದಾಗಿತ್ತು.
ಇದರಲ್ಲಿ 1000 ಅಂತ ಹಾಕಿದ್ದಾರೆ, 1000 ಪರ್ಚೇಸ್ ಸ್ಕೀಮ್ ಅಂತ ಹಾಕಿದ್ದಾರೆ. ಬಟ್ 1000ಇಂದನೇ ಸ್ಟಾರ್ಟ್ ಆಗುತ್ತೋ ಏನು ಪಕ್ಕ ಅಂತ ಗೊತ್ತಿಲ್ಲ. ಇದರಲ್ಲಂತೂ purchase scheme starting from 1000 ಅಂತ ಕೊಟ್ಟಿದ್ದಾರೆ. ಆಮೇಲೆ ಇದು ಯಾವ ಥರ ಬೆನಿಫಿಟ್ ಇರುತ್ತೆ ಅಂದರೆ, 10 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಮಗೆ ನಾವು ಎಷ್ಟು ಅಮೌಂಟನ್ನು ಪೇ ಮಾಡಿರ್ತೀವಲ್ಲ ಅಷ್ಟು ಅಮೌಂಟಿಗೆ ಮೇಕಿಂಗ್ ಚಾರ್ಜಸ್ ಬೀಳೋದಿಲ್ಲ. ಇವಾಗಂತೂ ಗೋಲ್ಡು ತಗೋಬೇಕು, ಅದ್ರ ಜೊತೆಗೆ ಮೇಕಿಂಗ್ ಚಾರ್ಜಸ್ಗೆ ಅಮೌಂಟ್ ಕಟ್ಟಬೇಕು ಅಂತ ತುಂಬ ಕಷ್ಟ ಆಗುತ್ತೆ. ಮೇಕಿಂಗ್ ಚಾರ್ಜಸ್ಸೇ ತುಂಬ ಹೆವಿ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಎಷ್ಟು ಅಮೌಂಟ್ ಕಟ್ಟಿರ್ತೀವಲ್ಲ ಅಷ್ಟಕ್ಕೆ ಅವರು ಕ್ಯಾಲ್ಕುಲೇಟ್ ಮಾಡಿ ನಮಗೆ ಏನು ಅಮೌಂಟನ್ನು ಕಟ್ಟಿರ್ತೀವೋ ಆ ಅಮೌಂಟಿಗೆ ಸರಿಯಾಗಿ ಮೇಕಿಂಗ್ ಚಾರ್ಜಸನ್ನು ಕೊಡೋದಿಲ್ಲ, ನಮಗೆ ಮೇಕಿಂಗ್ ಚಾರ್ಜಸ್ ಹಾಕೋದಿಲ್ಲ ಅದ್ರ ಮೇಲೆ. ಆಮೇಲೆ ಇದು 1 ಮಂತ್ ಸ್ಟಾರ್ಟಿಂಗ್ ಮಂತಲ್ಲಿ ಪೇ ಮಾಡಿದ್ವಿ, ಸೆಕೆಂಡ್ ಮಂತಲ್ಲಿ ಪೇ ಮಾಡಿದ್ವಿ, ಆಮೇಲೆ ಥರ್ಡ್ ಮಂತು ಫೋರ್ತ್ ಮಂತು ನಮಗೆ ಪೇ ಮಾಡೋದಕ್ಕಾಗಿಲ್ಲ ಅಂತಂದರೆ ಅದಕ್ಕೆ ಬೆನಿಫಿಟ್ ನಿಮಗೆ ಸಿಗೋದಿಲ್ಲ. ಇದರಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಏನಂತೇಳಿ, no benefit for delay payment above 60 days. 60 days ಆದಮೇಲೆ ನಾವು ಅಮೌಂಟನ್ನು ಪೇಮೆಂಟ್ ಮಾಡ್ತೀವಿ, ಆಮೇಲೆ ನಮಗೆ ಬೆನಿಫಿಟ್ ಕೊಡಿ ಅಂತಂದರೆ ಆಗೋದಿಲ್ಲ. ಕಂಟಿನ್ಯೂಸ್ ಆಗಿ ಮಂತ್ಲಿ ಮಂತ್ಲಿ ಪೇ ಮಾಡಬೇಕಾಗುತ್ತೆ. ಇವಾಗ ಇದರ ಲಾಸ್ಟ್ ಇಯರ್ಲಿ ಅಂದರೆ ಜುಲೈ 24th start ಮಾಡಿರೋದಲ್ವ, ಇವಾಗ ನಾವು ನೆಕ್ಸ್ಟ್ ಮಂತ್ ಪರ್ಚೇಸ್ಗೆ ಹೋದವಾಗ ನಮಗೆ ಲಾಸ್ಟ್ ನಾವು ಸ್ಟಾರ್ಟ್ ಮಾಡಿದ್ವಲ್ಲ ಆ ಡೇಟಿನ ಗೋಲ್ಡ್ ರೇಟನ್ನು ಹಾಕೋದಿಲ್ಲ. ಇವತ್ತಿನ ರೇಟ್ ಅಂದರೆ ಪರ್ಚೇಸ್ಗೆ ಹೋದ ದಿನ ಯಾವ ಡೇಟ್ ಸಾರಿ ಯಾವ ರೇಟ್ ಇರುತ್ತಲ್ಲ ಆ ರೇಟನ್ನೇ ಹಾಕ್ತಾರೆ. ನಾವು ಸ್ಕೀಮ್ ಸ್ಟಾರ್ಟ್ ಮಾಡೋದ ಆವಾಗ ಎಷ್ಟು ರೇಟ್ ಇತ್ತು ಗೋಲ್ಡ್ ಮೇಲೆ ಆ ರೇಟನ್ನು ಹಾಕೋದಿಲ್ಲ ಪರ್ಚೇಸಿಗೆ ಹೋದವಾಗ. ಇವಾಗ ಏನು ರೇಟ್ ಇದೆ, ನಾಳೆ ಪರ್ಚೇಸ್ಗೆ ಹೋಗ್ತಾ ಇದ್ದೀನಿ ಅಂದರೆ ನಾಳೆ ಯಾವ ರೇಟ್ ಇದೆ ಗೋಲ್ಡ್ ಮೇಲೆ ಅದು ಆ ರೇಟನ್ನು ನಮಗೆ ಹಾಕ್ತಾರೆ. ಆಮೇಲೆ ಇದಕ್ಕೆ ಇಷ್ಟೇ, ಇವಾಗ 1 ಲ್ಯಾಕ್ ಆಗಿದೆ ಅಂದರೆ 1 ಲ್ಯಾಕ್ದು ಮಾತ್ರ ನೀವು ಪರ್ಚೇಸ್ ಮಾಡಬೇಕು ಅಂತೇನಿಲ್ಲ. ನಿಮಗೆ 1 ಲ್ಯಾಕ್ಗೆ ಎಕ್ಸ್ಟ್ರಾ ಇನ್ನೊಂದು 2 ಲ್ಯಾಕು 1 ಲ್ಯಾಕು ಹಾಕಿಬಿಟ್ಟು ಕೂಡ ಪರ್ಚೇಸ್ ಮಾಡ್ಬೋದು. ಆದರೆ ಆ ಅಮೌಂಟಿಗೆ ನಮಗೆ ಮೇಕಿಂಗ್ ಚಾರ್ಜಸ್ಸನ್ನು ಹಾಕ್ತಾರೆ. ಆಮೇಲೆ ಗೋಲ್ಡ್ ಪರ್ಚೇಸ್ ಸ್ಕೀಮನ್ನು ಹಾಕುವಾಗ ನನಗೆ ಗೋಲ್ಡ್ ತಗೋಬೇಕು ಅನ್ನೋ ಆಸೆ ಇತ್ತು. ಬಟ್ ಇವಾಗ ನನಗೆ ಗೋಲ್ಡ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಡೈಮಂಡು ಅಥವಾ ಸಿಲ್ವರನ್ನು ತಗೋಬೇಕು ಅಂತಂದರೆ ಅದನ್ನು ಕೂಡ ಮಾಡ್ಬೋದು. ನಾವು ಗೋಲ್ಡ್ ಪರ್ಚೇಸ್ ಸ್ಕೀಮಲ್ಲಿ ಗೋಲ್ಡ್ ಮಾತ್ರ ತಗೋಬೇಕು ಅಂತೇನಿಲ್ಲ, ಡೈಮಂಡ್ ಅಥವಾ ಸಿಲ್ವರ್ ಕೂಡ ನಾವು ಪರ್ಚೇಸನ್ನು ಮಾಡ್ಬೋದು. ಈ ಥರ ಏನಾದರೂ ನಾವು ಸ್ಕೀಮ್ ಹಾಕ್ಕೊಂಡ್ರೆ, ಇವಾಗ ಮನೇಲಿ ಇರ್ತೀವಲ್ಲ ನಾವು ಹೆಣ್ಮಕ್ಳು, ಏನಾದರೂ ಮನೇಲಿ ಖರ್ಚಿಗೆ ಅಂತೇಳಿ ಏನಾದರೂ ಉಳಿಸೋದಕ್ಕೆ ಕೊಟ್ಟಾಗ ಅದನ್ನು ಅಮೌಂಟನ್ನು ಸೇವ್ ಮಾಡಿ ಮಂತ್ಲಿ ಮಂತ್ಲಿ ಆ ಥರ ನಾವು ಒಂದು ಸ್ಕೀಮನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ ಇದೆ. ಇವಾಗ 10 ಮಂತ್ಸ್ ಆದಮೇಲೆ ವೇಟಿಂಗ್ ಪೀರಿಯಡ್ ಆದಮೇಲೆ ನಮಗೇನೋ ಇಷ್ಟ ಆಗಿದ್ದನ್ನು ಪರ್ಚೇಸ್ ಮಾಡ್ಬೋದು. ನೀವು ಕೂಡ ಒಂದು ಗೋಲ್ಡ್ ಸ್ಕೀಮನ್ನು ಸ್ಟಾರ್ಟ್ ಮಾಡಿ, ನಿಮಗೆ ಬೇಕಾಗಿರುವಂಥ ಒಡವೆನ ಅಥವಾ ಇನ್ನೇನಂತ ತಗೊಳ್ಳಿ. ನಿಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾನು ಸೇವ್ ಮಾಡಿರೋ ಅಮೌಂಟಲ್ಲಿ ತಗೊಂಡೆ ಅನ್ನೋದು ಒಂದು ಖುಷಿ ಕೂಡ ಇರುತ್ತೆ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.